ಹಲೋ ಸ್ನೇಹಿತರೆ, ಎಲ್ಲರಿಗೆ ನನ್ನ ಹೊಸ ವಿಡಿಯೋಕ್ಕೆ ಸ್ವಾಗತ. ಹಾಗೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ನಾನು ಬೀಟ್ರೂಟ್ ಪಲ್ಯ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿರಿ ಈಸಿಯಾಗಿ. ಮೊದಲನೇದಾಗಿ ನಾನು ಶೇಂಗಾ ಹುರ್ಕೊಳಕತ್ತೀನಿ. ಅಂದರೆ ಸ್ವಲ್ಪ ಜನ ಇದಕ್ಕೆ ಕಡಲೆಕಾಯಿ ಅಂತಾರೆ, ಶೇಂಗಾ ಅಂತಾರೆ, ಗ್ರೌಂಡ್ ನಟ್ ಅಂತಾರೆ, ಸೊ ಮತ್ತು ಕಡಲೆ ಬೀಜನೂ ಅಂತಾರೆ. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳಕತ್ತೀನಿ. ಅಂದರೆ ಒಂದು ಸ್ವಲ್ಪ ಕಪ್ಪು ಬಣ್ಣ ಬರಬೇಕು, ಪೂರ್ತಿ ಕಪ್ಪಲ್ಲ, ಡಾಟ್ ಡಾಟ್ ಕಣ್ಣು ಬೀಳ್ತಾವ ಅಂತಾರೆ ಗೊತ್ತು, ಅಷ್ಟೊತ್ತನ ಹುರ್ಕೋಬೇಕು. ನೋಡಿರಿ, ನಾ ತೋರಿಸ್ತೀನಿ ಯಾವ ರೀತಿ. ಈ ರೀತಿ ನೋಡಿ, ಒಂದೊಂದು ಡಾಟ್ ಡಾಟ್ ಕಪ್ ಥರ ಬಂದಿದೆ ಅಲ್ವಾ. ಸೊ ಆಮೇಲೆ ಗ್ಯಾಸ್ ಆಫ್ ಮಾಡಿದ್ದೀನಿ. ಅದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ಒಂದು ಪ್ಲೇಟಲ್ಲಿ ತೊಗೊಂಡಿದ್ದೀನಿ ನಾನು ಅದನ್ನು. ಇವಾಗ ಈ ಕಡೆ ಒಗ್ಗರಣೆ ಹಾಕೋದನ್ನು ಹೇಳ್ಕೊಡ್ತೀನಿ ನೋಡಿ. ಸ್ವಲ್ಪ ಒಂದು ಪಾತ್ರೆ ತೊಗೊಳ್ಳಿ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ. ನೋಡಿರಿ, ತುಂಬ ಈಸಿ ಅದ ರೀ ಇದು ಮಾಡೋದು, ಏನು ಕಷ್ಟನೇ ಇಲ್ಲರಿ. ಬೀಟ್ರೂಟ್ ಪಲ್ಯ ದೇಹಕ್ಕೆ ತುಂಬ ಒಳ್ಳೆಯದು, ಬೀಟ್ರೂಟ್ ಹಾರ್ಟಿಗೆ ತುಂಬ ಒಳ್ಳೆಯದು, ರಕ್ತ ಜಾಸ್ತಿ ಮಾಡುತ್ತೆ, ಹೃದಯ ಅಪಘಾತ ಕಡಿಮೆ ಮಾಡುತ್ತೆ, ತುಂಬ ಇಂಪಾರ್ಟೆಂಟು. ಬ್ಲಡ್ ಸರ್ಕ್ಯುಲೇಷನ್ ಬೇಗ ಆಗುತ್ತೆ. ಸ್ವಲ್ಪ ಈರುಳ್ಳಿ ಚೆನ್ನಾಗಿ ಸಣ್ಣ ಸಣ್ಣದಾಗಿ ನಾ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ 1ರಿಂದ 2 ಈರುಳ್ಳಿ ಕಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಈಗ ಒಗ್ಗರಣೆ ಹಾಕಿ. ದೇಹಕ್ಕೆ ಯಾವ್ದ್ಯಾವ್ದು ಒಳ್ಳೆಯದು ಆ ಪಲ್ಯನ ಮಾಡ್ಕೊಂಡು ತಿನ್ನಿರಿ, ರೊಟ್ಟಿ ಚಪಾತಿ ಜೊತೆಗೆ. ಸ್ವಲ್ಪ ಉಪ್ಪು, ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರ್ಶಿಣ ಪುಡಿ. ನಾನು ಆಲ್ರೆಡಿ ಮಸಾಲ ಪೌಡರ್ ಹೆಂಗೆ ಮಾಡೋದಂತ ಹೇಳ್ಕೊಟ್ಟಿದ್ದೀನಿ. ಸ್ವಲ್ಪ ಮಸಾಲೆ ಖಾರ ಗೊತ್ತೇ ಇದಲ್ವ, ಮನೆಗೆ ಮಾಡಿದ ಮಸಾಲೆ ಖಾರ, ಅದನ್ನು ಕೂಡ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಹೆಂಗೆ ಮಾಡೋದಂತ. ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಕೊತ್ತಂಬರಿ, ನೋಡಿ, ಚಿಕ್ಕ ಚಿಕ್ಕದಾಗಿ ಬೀಟ್ರೂಟ್ನ ಕಟ್ ಮಾಡ್ಕೊಂಡಿದ್ದೀನಿ. ಬೀಟ್ರೂಟ್ ಸೊಪ್ಪೆ ತೆಗೆದು ಕಟ್ ಮಾಡ್ಕೋಬೇಕು. ಬೀಟ್ರೂಟ್ನ ಸಪ್ಪೆ ಯಾಕೆ ತೆಗಿಬೇಕು ಅಂದರೆ, ಬೀಟ್ರೂಟ್ ಸಪ್ಪೆ ಕುದಿಯೋಕೆ ತುಂಬ ಟೈಮ್ ತಗುತ್ತೆ, ಸೊ ಅದು ಒಳ್ಳೆಯದಲ್ಲ. ಸೊ ಅದ್ರ ಸಲುವಾಗಿ ಬೀಟ್ರೂಟ್ ಸಪ್ಪೆನ ತಕ್ಕೊಂಡು ಬೀಟ್ರೂಟ್ ಅಷ್ಟೇ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೋಬೇಕು. ನೋಡಿರಿ, ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ಒಂದು ವಾಟಿಯಷ್ಟು, ಒಂದು ಕಪ್ಪಷ್ಟು.
ನೋಡಿರಿ, ಆವಾಗಲೇ ಶೇಂಗಾ ಹುರಿದಿಟ್ಕೊಂಡಿದ್ದೆಲ್ಲ, ಅದು ಈಗ ಆರ್ಯದ. ಅದಕ್ಕೆ ಸ್ವಲ್ಪ ಪೌಡ್ರ್ ಮಾಡ್ಕೊಂಬಿಡಮ್ಮ. ನೋಡಿರಿ, ಪೌಡ್ರ್ ಆಗಿಬಿಟ್ಟದ. ಈಗ ಅದೇ ಶೇಂಗದ ಪೌಡ್ರನ್ನ ಹಾಕಿಬಿಡೋಣ. ಸ್ವಲ್ಪ ಜಾಸ್ತಿನೇ ಹಾಕಿ, ಪಲ್ಯ ಸೂಪರಾಗಿ ಟೇಸ್ಟಿಯಾಗಿ ಆಗಿರಬೇಕಲ್ವ, ಸೊ ಅದ್ರ ಸಲುವಾಗಿ. ಮ್ಯಾಗೊಂದು 5 ನಿಮಿಷ ಪ್ಲೇಟ್ ಮುಚ್ಚಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇಡಿ. ಆಮೇಲೆ ಕುದ್ದಾದ್ಮ್ಯಾಗ ನೋಡಿ ನೋಡಿ ಎಷ್ಟು ಸಖತ್ತಾಗಿ ಪಲ್ಯ ಆಗಿದೆ. Wow, it's nice to taste, just looking like a wow ಅಂತ ರೀಲ್ಸ್ ಇದೆ ಅಲ್ವಾ? ಸೊ ನೋಡಿ, ನೀವು ಅಡುಗೆ ಮಾಡಿ ಈ ಥರ ರೀಲ್ಸ್ ಮಾಡ್ಕೊಂಡು ಕೂತ್ಬಿಡಿ. ನೋಡಿ, ತುಂಬ ಸ್ಪೆಷಲ್, ತುಂಬ ಚೆನ್ನಾಗಾಗಿದೆ. ಸೊ ಗ್ಯಾಸ್ನ ಆಫ್ ಮಾಡಿಬಿಡೋಣ. ಪಲ್ಯ ಆಲ್ಮೋಸ್ಟ್ ಕುದ್ದಿದೆ. ಚಪಾತಿನೋ ಅನ್ನೋ ಜೊತೆನೂ ಉಣ್ಬೋದು, ಏನು ತೊಂದರೆ ಇಲ್ಲ. ಮಕ್ಕಳು ಯಾವಾಗಲೂ ವೈಟ್ ರೈಸ್ ಬೇಡ ಅಂತಾರಲ್ಲ, ಇದನ್ನು ಮಿಕ್ಸ್ ಮಾಡಿದ್ರೆ ರೆಡ್ ಆಗುತ್ತೆ. ಸೊ ಅದ್ರ ಸಲುವಾಗಿ ಮಿಕ್ಸ್ ಮಾಡಿಕೊಡಿ. ಹಾಗೆ ಎಲ್ಲರಿಗೂ ಧನ್ಯವಾದಗಳು.